So ನಮಸ್ಕಾರ folks. So finally today is a day 3. ಇದು ಮೂರನೇ ದಿವಸ ನಮ್ಮ ಟ್ರಿಪ್ದು. ಸೊ ಫೈನಲ್ ಡೇ, ನಾವು ಈಗ ಚೆಕ್ಔಟ್ ಮಾಡ್ತಾ ಇದ್ದೀವಿ. So finally get back to Bangalore. So before I say goodbyes and thing, my parting lines. ತುಂಬ ಜನ ನಮಗೆ ಕಮೆಂಟ್ನಲ್ಲಿ ಲಾಸ್ಟ್ ಟೈಮ್ ನಂದು ಕೇಳಿದ್ರು, like, "How do you manage, sir, so many trips at once? ಹೆಂಗೆ ಟ್ರಿಪ್ಸ್ ಎಲ್ಲ ಮ್ಯಾನೇಜ್ ಮಾಡ್ತೀರಾ?" ಅಂತ. And some people commented saying, "Why do you waste money in travelling and ಇದೆಲ್ಲ ಯಾಕೆ ದುಡ್ಡು ವೇಸ್ಟ್ ಮಾಡ್ತೀರಾ ಅಂತ, why do you waste money ಅಂತ. ಆ್ಯಂಡ್ ತುಂಬ ಜನ ಕೇಳಿದ್ರು, like, how do you manage, ನಿಮಗೆ ಟೈಮ್ ಹೆಂಗೆ ಸಿಗತ್ತೆ, ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಅಂತ. So one answer for all this, simple thing. ನೋಡಿ ಸರ್, ನಮ್ಮದು ಜೀವನ ಇರೋದು ಒಂದೇ. We have only one life, correct ಅಲ್ವಾ? ಸೊ ಈ ಒನ್ ಲೈಫ್ನಲ್ಲಿ we have to live life. No, why do we earn money for, sir? We don't earn money to savings ಎಲ್ಲ ಆ ಥರ ಜಾಸ್ತಿ ಇಲ್ಲ. So you should not be thinking about only about saving money all the time. You have to save memories. ನಾವು ಮೆಮ್ರೀಸ್ನ ಕ್ರಿಯೇಟ್ ಮಾಡಬೇಕು. ನಮ್ಮದು ಒಂದೇ ಜೀವನ ಇರೋದು. ನಾಳೆ ನಮಗೆ ಏನಾಗತ್ತಂತ, ಇವತ್ತೇನಾಗತ್ತೆ, ನಾಳೆ ಏನಾಗತ್ತೆ ಅಂತ ಗ್ಯಾರಂಟಿ, ಲೈಫ್ದು ಗ್ಯಾರಂಟಿನೇ ಇಲ್ಲ. So for that you have to take your family out, family friend ಜೊತೆ ಆಚೆ ಹೋಗ್ತಾ ಇರಿ, ಯುನೋ ಒಂದು ಟ್ರಿಪ್ಗೆ ಹೋಗ್ತಾ ಇರಿ. Have a nice holiday, spend time with your family, your kids, your parents. ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ಯಾಕಂದರೆ ನಾಳೆ ನಿಮಗೆ ಏನಾದರೂ ಆದರೆ at least you have the memories. ನಾಳೆ ನಮಗೆ ಏನಾದರೂ ನಮ್ಮ ಮಕ್ಕಳು ನಮ್ಗೆ ಹೇಳ್ತಾರೆ, "ಓ, ನಮ್ಮ ಅಪ್ಪ ಹಿಂಗಿದ್ರು, ಇಲ್ಲಿ ಕರ್ಕೊಂಡು ಹೋಗಿದ್ರು, ಆ ಥರ ಇದ್ರು." So these are the memories that live long even after you're dead and gone for long time. ನೀವು ನೋಡ್ತಾ ಇದ್ದೀರಾ, life is uncertain from a lot of views. ನೋಡಿದ್ದೀರಾ, ತುಂಬ ಜನನೂ ಇದ್ದಾರೆ. So we have seen the people passing away in a very young age. Life ಗ್ಯಾರಂಟಿನೇ ಇಲ್ಲ sir. There is no guarantee of life at all from anyone. So ಮೆಮ್ರೀಸ್ನ create ಮಾಡಿ. These all golden memories. Every time is precious. So ನಿಮಗೆ at least once in a month, once in a month ನೀವು ಒಂದು ಟ್ರಿಪ್ ಫ್ಯಾಮಿಲಿ ಜೊತೆ, ನಿಮ್ಮ ಮಕ್ಕಳ ಜೊತೆ, ಪೇರೆಂಟ್ ಜೊತೆ ಎಲ್ಲ ನೀವು ಒಂದು ಟ್ರಿಪ್ ಪ್ಲ್ಯಾನ್ ಮಾಡಬೇಕು. Make videos, take pictures and everything, because when you are gone, these are the only thing that remain forever. ನನ್ನ ಮಕ್ಕಳು ಎಲ್ಲರೂ ಹೇಳ್ತಾರೆ, "ಓ, ನಮ್ಮ ಅಪ್ಪ ಹಿಂಗಿದ್ರು, ಇಲ್ಲಿ ಕರ್ಕೊಂಡು ಹೋಗಿದ್ರು." ಆ ವಿಡಿಯೋಸ್ ಎಲ್ಲಾನು ನೋಡ್ತಾರೆ. These are memories that you have to create. This is what I believe in. ನಮ್ಮ ಆಸ್ತಿ ಇರೋದು, ನನ್ನ ಆಸ್ತಿ ಇರೋದು, ನನ್ನ ಆಸ್ತಿ ಎಲ್ಲ ಏನು ಮಾಡಿಲ್ಲ ಜಾಸ್ತಿ. ನಾನು ಮಾಡಿರೋದು ಜಾಸ್ತಿ memories. So this is what is all about. Holiday is not about going luxury, having fun, ಅದೆಲ್ಲ ಇಲ್ಲ. But it's all about creating good memories. As long as you live, ಜನರು ನಿಮಗೆ ಜ್ಞಾಪಕ ಮಾಡಬೇಕು, ಒಳ್ಳೆ ತರಾನು ಜ್ಞಾಪಕ ಮಾಡಬೇಕು. On a good note they have to remember you. All the people have to remember you. So for that, Bangalore ಆಚೆ ಇರಲಿ, ಬ್ಯಾಂಗ್ಳೂರ್ ಒಳಗಡೆ ಇರಲಿ, ಕರ್ನಾಟಕನಲ್ಲಿ, ಆಚೆ ಕರ್ನಾಟಕ ಆಚೆ ಇರಲಿ, ಇಂಟರ್ನ್ಯಾಷನಲ್ ಟ್ರಿಪ್ ಇರಲಿ, ಏನಿರಲಿ, no matter what you do, but in a month, once in a month ನೀವು ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಮಕ್ಕಳು ಜೊತೆ, ನೀವು ಇಲ್ಲಾಂದ್ರೆ ಫ್ರೆಂಡ್ಸ್ ಜೊತೆನೂ ಹೋಗಿ, ಮಕ್ಕಳ ಜೊತೆನೂ ಹೋಗಿ, ಫ್ಯಾಮಿಲಿ ಜೊತೆ, parents very important, senior citizen ಅಂತಾರೆ ನಿಮ್ಮ ಪೇರೆಂಟ್ಸು, ನಿಮ್ಮ ಪೇರೆಂಟ್ಸ್ಗೆ ಕರ್ಕೊಂಡು ಹೋಗಿ. ಸೊ ಪೇರೆಂಟ್ಸ್ಗೆಲ್ಲ ಟ್ರಿಪ್ಗೆ ಕರ್ಕೊಂಡು ಹೋಗಿ ಒಂದು ಮೆಮರೀಸ್ ಮಾಡಿ sir. Life, remember, is only once. ಒಂದೇ ಚಾನ್ಸ್ ನಿಮಗೆ ಲೈಫ್ ಬರೋದು, ಒಂದೇ ಚಾನ್ಸ್ ನಿಮಗೆ ಸಿಗೋದು. ಆ ಚಾನ್ಸ್ನ ಯೂಟಿಲೈಸ್ ಮಾಡಿ. ನಮ್ಮ ಕರ್ನಾಟಕನಲ್ಲಿ ತುಂಬಾ ಆಗದ್ ಬೇಷ ದಿಸ್ ಒಂದು ಜಾಗ ಇದೆ ನೋಡಕ್ಕೆ, ಬ್ಯೂಟಿಫುಲ್ ನೇಚರ್ಸ್ ಇದೆ. ನಮ್ಮ ಚಿಕ್ಕಮಂಗ್ಳೂರ್ ಇದೆ, ನಮ್ಮ ಸಕಲೇಶ್ಪುರ್ ಇದೆ, ಮುದಿಗೆರೆ ಇದೆ, then you have Ooty ಇದೆ ಆಚೆ, ಅಂಡ್ ಕಾರವಾರ ಇದೆ, ಬೀಚ್ ಪ್ಲೇಸಸ್ ಇದೆ, you have hill stations, sea side ಎಲ್ಲ ನಿಮಗೆ ನಮ್ಮ ಕರ್ನಾಟಕನಲ್ಲಿ ಎಲ್ಲ ಸಿಗ್ಬಿಡತ್ತೆ, ಬ್ಯಾಕ್ ವಾಟರ್ಸ್. ಇನ್ ಕರ್ನಾಟಕ ಆಚೆ ಹೋದ್ರೆ ನಿಮ್ಗೆ you have Kerala, then you have Tamil Nadu, then snow ಹೋಗ್ಬೇಕಂದ್ರೆ Himalayas, you have Kashmir. ನಾನು ಲಾಸ್ಟ್ ಟೈಮ್ ಕಾಶ್ಮೀರ್ ಹೋಗಿದ್ದೆ, ಆ ಕಾಶ್ಮೀರ್ ವಿಡಿಯೋ ಬ್ಲಾಗು ನಾನು ಮಾಡಿದ್ದೆ. So go once. Kashmir is also like heaven, you have snow falling. ಒಂದ್ಸತಿ ನನ್ನ ಲೈಫ್ನಲ್ಲಿ ಸ್ನೋನಲ್ಲಿ ನೋಡ್ಬೇಕಲ್ವಾ? So travel, travel sir, travel plan ಮಾಡಿ ಹೋಗ್ತಾ ಇರಿ. ದುಡ್ಡು ಸೇವ್ ಮಾಡಿ, ಸೇವ್ ಮಾಡಿ ಏನ್ ಮಾಡ್ತೀರಾ ಹೇಳಿ? ಲೈಫ್ ಅನ್ಸರ್ಟನ್, ಅನ್ಸರ್ಟನ್ ಇರೋದು. ನಾಳೆ ಇವತ್ತು ನಮ್ಗೆ ಏನಾಗತ್ತೆ ಅಂತ ಏನು ಗೊತ್ತಿಲ್ಲ. You have many examples. ನಮ್ಮ ಪುನೀತ್ ಅಣ್ಣ, he was so fit, ಏನಾಯ್ತು? But in 5 minutes he was gone. So ಲೈಫ್ದು guarantee ಇಲ್ಲ ಸರ್, ಬಟ್ ಗ್ಯಾರಂಟಿಡ್ ಮೆಮರೀಸ್ ಮಾಡಿ ನೀವು, ಅದು ಗ್ಯಾರಂಟಿ ಆಗಿ ಇರುತ್ತೆ, ಲೈಫ್ ಲಾಂಗ್ ಆಗಿರುತ್ತೆ. Even after 20 years after you're dead and gone, your memories will be there, your videos will be there, your pictures will be there that you did and recorded with family ಜೊತೆ ನೀವು ಏನೇನು ಮಾಡಿದ್ದೀರಾ, ಎಲ್ಲೆಲ್ಲಿ ಹೋಗಿದ್ದೀರಾ, ಇನ್ನು ಬೇರೆ ಜನರ ಹತ್ರ ನೀವು ಹೆಂಗಿದ್ದೀರಾ. So be good to others, others will do good back to you. This is what I believe in. This is how I keep travelling. ಮೂರು ಮಕ್ಕಳು ಇದ್ದಾರೆ ನಂದು. I have three daughters. I call them as ನನಗೆ ಮೂರು ಲಕ್ಷ್ಮಿ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಬೇಸ್ ಆನ್ that ಅವ್ರಿಗೆ ಗುಡ್ ಎಜುಕೇಶನ್ ಎಲ್ಲ ನಾನು ಕೊಡ್ತೀನಿ. ಆ ಎಜುಕೇಶನ್ ಆದ್ಮೇಲೆ ಅವ್ರು ಏನ್ ಮಾಡ್ತಾರೆ ಜೀವನ, ಅದು ಅವ್ರದ್ದು, it's their responsibility. ನಾನು ದೊಡ್ಡ ಆಸ್ತಿ ಮಾಡೋದು, ಪ್ರಾಪರ್ಟಿ ಮಾಡೋದು, ಅದೆಲ್ಲ ಏನು ಮಾಡೋದಿಲ್ಲ. So this is my property. My property is making memories for them, a good memories, give them good life, good education ಕೊಡಬೇಕು. That is my property, main thing, main concern. So ನೀವು ನಿಮ್ಮ ಫ್ಯಾಮಿಲಿ ಜೊತೆ ಹೋಗಬೇಕು ಅಂದ್ರೆ, probably one other thing is you need to have a good car. So you know where to get a good car from, right? So Carslife, come over here, take a good car from me. ನಿಮ್ ದೊಡ್ಡ ಫ್ಯಾಮಿಲಿ ಇದೆ, ಒಂದು 8 ಸೀಟರ್ ತಗೊಳ್ಳಿ. ಚಿಕ್ಕ ಫ್ಯಾಮಿಲಿ ಇದ್ದಾರೆ, ಒಂದು 5 ಸೀಟರ್, 4 ಸೀಟರ್ ತಗೊಳ್ಳಿ. But take a nice, good, nice car and then travel for long drives. ನೀವು ಹೋಗ್ತಾ ಇರಿ and travel, make memories. Remember, make memories. Life is uncertain, so keep that in mind. Thank you.